ಕರ್ನಾಟಕದಲ್ಲಿರುವ ಪ್ರತಿಯೊಬ್ಬ ಜನತೆಯ ಮನೆ ಮನೆಯ ಕನ್ನಡಿಗ ಕೂಡ ತಮ್ಮ ಮೊಬೈಲ್ಗಳಿಂದ ನ್ಯೂಸ್ ಚಾನಲಲ್ಲಿ ಏನು ಹೇಳ್ತಾ ಇದ್ದಾರೆ ಅವರವರ ಅನಿಸಿಕೆಯನ್ನು, ಅದೇ ರೀತಿ ಮನೆಯಲ್ಲಿ ನಿಮ್ಮ ನಿಮ್ಮ ಅನಿಸಿಕೆಗಳನ್ನು ನಿಮ್ಮ ಮೊಬೈಲ್ನಿಂದಲೇ ಹಂಚಿಕೊಳ್ಳಿ. ಮೊಬೈಲಲ್ಲಿ ಎಷ್ಟೋ ಸತ್ಯಾಸತ್ಯತೆಗಳು ಆಚೆ ಬರ್ತವೆ. ನ್ಯೂಸ್ ಚಾನಲ್ನ ನೋಡೋದ್ರಿಂದ ಕೊರೋನಾ ಟೈಮಲ್ಲಿ 20 ಲಕ್ಷ ಜನ ಹೆಚ್ಚಿಗೆ ಸತ್ತಿದ್ದಾರೆ ಅಂತ ಹೊಸದಾಗಿ ಈಗ ಒಂದು ತಿಂಗಳ ಹಿಂದ್ಗಡೆ ಒಂದು ರಿಪೋರ್ಟನ್ನು ಬಿಡುಗಡೆ ಮಾಡಿದ್ದಾರೆ. ಅದೇ ರೀತಿ ನಿಮ್ಮ ಮನೆಯಲ್ಲಿ ನ್ಯೂಸ್ ಚಾನಲನ್ನು ನೋಡ್ತಾ ನೋಡ್ತಾ ನಿಮ್ಮ ಅನಿಸಿಕೆಗಳನ್ನು ಕೂಡ ಮೊಬೈಲಿಂದಲೇ ಹಂಚಿಕೊಳ್ಳಿ. ಅವರವರ ಅನಿಸಿಕೆಯನ್ನು ಅವರವರು ಒಂದು ಪಕ್ಷದ ಪರವಾಗಿ ಮಾಡ್ತಾರೆ ಬಿಟ್ಟರೆ ಜನರ ಪರವಾಗಿ ಯಾರೂ ಮಾತಾಡೋದಿಲ್ಲ. ಹಾಗಾಗಿ 1 GBದು ಡಾಟಾ, ಒಂದು ದಿನಕ್ಕೆ 1 GB data ಹಾಕಿಸಿದ್ದಿದ್ರೆ ಅದನ್ನು ಯೂಸ್ ಮಾಡದೇ ಇದ್ದರೆ ಆ 1 GB ಡಾಟಾದಲ್ಲಿ 2 ನಿಮಿಷ, 2.5 ನಿಮಿಷ ಈ ಥರ ಒಂದು ನಿಮ್ಮ ಮನೆಯ ಮಾತುಗಳನ್ನು, ಅನಿಸಿಕೆಗಳನ್ನು ಮೊಬೈಲ್ ಮುಖಾಂತರ ಹಂಚಿಕೊಳ್ಳಿ. ಹಾಗೆ ಹಂಚ್ಕೊಂಡಿದ್ದರಿಂದ ಎಷ್ಟೋ ಜನರಿಗೆ ಸತ್ಯತೆಗಳು ತಿಳಿಯುತ್ತವೆ. ಈ ಮೀಡಿಯಾದವ್ರನ್ನ ನಂಬ್ಕೊಂಡಿದ್ರೆ ಜನರ ಪಾಡು ಬೀದಿ ಪಾಲಾಗುತ್ತೆ. ಬರೀ ಹೆದರ್ಸೋದು ಇದೇ ರೀತಿ ಮಾಡ್ತಾ ಇರ್ತಾರೆ. ಒಬ್ಬರ ಮೇಲೆ ಇನ್ನೊಬ್ಬರಿಗೆ ದ್ವೇಷ ಹುಟ್ಟಬೇಕು, ಆ ರೀತಿ ಮಾಡ್ತಾರೆ. ಹಾಗಾಗಿ ನೀವು ನಿಮ್ಮ ಮೊಬೈಲ್ನಿಂದ ನಿಮ್ಮ ಒಂದು ನ್ಯೂಸ್ ಚಾನಲನ್ನು ಕ್ರಿಯೇಟ್ ಮಾಡಿ ಪ್ರತಿಯೊಬ್ಬ ಕನ್ನಡಿಗನೂ ಕೂಡ ಅವರವರ ನ್ಯೂಸ್ ಚಾನಲನ್ನು ಶುರು ಮಾಡಿ. ಇಲ್ಲಾಂದರೆ ಈ ಮೀಡಿಯಾಗಳು ಹೇಗೆಂದರೆ ದುಡ್ಡಿನ ಆಸೆಗೋಸ್ಕರ ಹೇಗೆ ಬೇಕಾದರೂ ಜನರಿಗೆ ಒಬ್ಬರ ಮೇಲೆ ಇನ್ನೊಬ್ಬರು ದ್ವೇಷ ಹುಟ್ಟಬೇಕು, ಆ ರೀತಿ ಮಾಡ್ತಾರೆ.